ಭಾರತದಾದ್ಯಂತ ಈಗ ಮತ್ತೆ ಮೋದಿಯ ಗಾಳಿ ಭಾಳ ಪ್ರಾರಂಭ ಆಗೈತ್ರಿ. 2024ರಾಗ ಮೋದಿನ 350 ಸೀಟದಿಂದ ಈಗ ಖಚಿತ ಮಾಹಿತಿ ಪ್ರಕಾರ ಇದು ಎಕ್ಸಿಟ್ ಪೋಲು, ಸಮೀಕ್ಷೆ ಪೋಲು, ನಂಬರ್ 1 ಚಾನಲ್ ಖಚಿತ ಕಾಲಜ್ಞಾನದ ಭವಿಷ್ಯ ಹೇಳಾಕತ್ತೀನಿ. 2024ರಾಗ ಮತ್ತೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ಅದು ಹೆಂಗೆ ಕಾಕ, ಈಗಾಗಲೇ ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಅಂತ ಹೇಳಿದ್ದೀನಿ, ಕಾಂಗ್ರೆಸ್ಸೇ ಹೇಳ್ಕೊತ ಹೋಗ್ತಿ ಅಂತೇಳಿ. ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಹೇಳಿದೀವಿ, ಕಾಂಗ್ರೆಸ್ ಬಂದೈತ್ರಿ. ಇನ್ನು ಕೇಂದ್ರ ಮತ್ತು ಭಾರತ ದೇಶದಲ್ಲಿ 300ಕ್ಕಿಂತಲೂ ಹೆಚ್ಚು ಭಾರತೀಯ ಜನತಾ ಪಕ್ಷದ ಮತ್ತೆ ಅಭ್ಯರ್ಥಿಗಳು ಬರ್ತಾರೆ. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳಾಗಿ ಬಿಟ್ಟಾವ, ಅವು ತನ್ನಷ್ಟಕ್ಕೆ ತಾವು ಕೆಲಸ ಮಾಡಲಿ, ದೇಶಕ್ಕೆ ಮಾತ್ರ ರಕ್ಷಣೆ ಕೊಡುವುದು ಇದೇ ನರೇಂದ್ರ ಮೋದಿ ಅಂಥೇಳಿ ಕೆಲವು ಯುವಕರು ಸಹಿತ ಇವತ್ತು ತೀರ್ಮಾನ ತಗೊಂಡಾರ. ರಾಮ ಮಂದಿರ ಉದ್ಘಾಟನೆಯಿಂದ ಪ್ಲಸ್ ಪಾಯಿಂಟ್ ಆಕೈತ್ರಿ. ಅವರೊಂದು ಅಧಿಕಾರ ಬರುವಕ್ಕಿಂತ ಮುಂಚಿತಲೇ ಅಜೆಂಡಾ ಹೋರಾಟದ ಮುಖಾಂತರ ರಾಮ ಮಂದಿರ ನಾವು ಕಟ್ಟೇ ತೀರ್ತೀವಿ, ಅದನ್ನು ಉದ್ಘಾಟನಾ ಮಾಡಿಯೇ ನಿಮ್ಮ ಹತ್ರ ಮತ ಕೇಳ್ತೀವಿ ಅಂದಿದ್ರು. ಇದೇ ಜನವರಿಯಲ್ಲಿ ಬಹಳಷ್ಟು ಖುಷಿ, ಬಹಳಷ್ಟು ಸಂತೋಷದಿಂದ ಇವತ್ತು ರಾಮ ಮಂದಿರ ಉದ್ಘಾಟನೆ ಆಗಾಕತೈತಿ. ಆ ರಾಮ ಮಂದಿರ ಉದ್ಘಾಟನೆ ಆದ ತಕ್ಷಣ ನಾವು ಮನೆ ಮನೆಗೆ ಮತ ಕೇಳಾಕ ಬರ್ತೀವಿ, ನಾವು ಹೇಳಿದಂಗೆ ನಡೆದಿದ್ದೀವಿ, ರಾಮ ಮಂದಿರವನ್ನು ಕಟ್ಟೇ ತೀರ್ತೀವಿ ಅಂದಿದ್ದೀವಿ, ಅದನ್ನು ಕಟ್ಟಿ ಉದ್ಘಾಟನಾ ಮಾಡಿ ನಿಮ್ಮ ಹತ್ರ ಮತ ಕೇಳಾಕ ಬಂದೇವಿ ಅಂದಾಗ ಮತ ಕೊಡಾಕ ಹಿಂದೆ ಮುಂದೆ ಯಾರು ನೋಡೋದಿಲ್ರಿ. ಯಾಕಂದ್ರೆ ಮೋದಿ ಈಗ RSS ಹಿಡಿತದಾಗೂ ಮೋದಿ ಇಲ್ರಿ. RSSದವರು ಯಾವುದೇ ರಣತಂತ್ರಗಳನ್ನ ಹೆಣದರೂ ಸಹಿತ ಮೋದಿ ತನ್ನದೇ ಆದಂಥ ಒಂದು ಶಕ್ತಿ, ತನ್ನದೇ ಆದಂಥ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದು ನೋಡಿದ್ರೆ ಭಾಗವತ ಸಾಹೇಬರು ಸಹಿತ ಬಹಳ ದಿಗ್ಭ್ರಾಂತ ಆಗ್ಯಾರ. ಯಾಕಂದ್ರೆ ಈ ಅಭ್ಯರ್ಥಿನೂ ನಮ್ಮ ಕೈಯಾಗಿಂದ ಹೋದಿತ್ತು ಯಪ್ಪ ಅಂಥೇಳಿ ವಿಚಾರ ಮಾಡಾಕತ್ತಾರ. RSS ಚಟುವಟಿಕೆದಾಗ ನೋಡ್ರಿ ನೀವು, ನರೇಂದ್ರ ಮೋದಿ ಅಷ್ಟೊಂದು ಭಾಗವಹಿಸ್ತಾ ಇಲ್ಲ. ಯಾಕಂದ್ರೆ ಭಾಗವತರು ಪದೇ ಪದೇ ನರೇಂದ್ರ ಮೋದಿನ ಭೇಟಿ ಆಗಿ ಬರ್ತಿದ್ರು, ಈಗಿಲ್ಲ. ಈಗ ಮೋದಿನ ಒಂದು ಸಾಮ್ರಾಜ್ಯ ತಯಾರು ಮಾಡ್ಯಾರ್ರಿ. ಅವರದೇ ಆದಂಥ ಲೋಕಸಭಾ ಸದಸ್ಯರನ್ನು ತಯಾರು ಮಾಡುವಂಥ ಶಕ್ತಿ ಮೋದಿಯಲ್ಲಿ ಮಾತ್ರ ಐತಿ. ಯಾವ ಕ್ಷೇತ್ರಕ್ಕೆ ಮೋದಿ ತಿರುಗಾಡ್ತಾರ ಅಲ್ಲಿ MP ಆರಿಸಿ ಬರ್ತಾವ. ಬರೀ ಗಾಳಿ ಗಾಳಿದಿಂದಲೇ ನಾಲ್ಕು ನಾಲ್ಕು ಐದೈದು ಸಲ ಸಂಸತ್ ಸದಸ್ಯರಾದರು. ಅವರು ಠೇವಣಿ ಕಳ್ಕೊಳ್ಳುವಂಥ ವ್ಯಕ್ತಿಗಳು ಸಹಿತ ಲೋಕಸಭಾ ಸದಸ್ಯರಾದದ್ದು ಇತಿಹಾಸ ಅಲ್ರಿ. ಈಗ ನೋಡಿದಿರಿ, ಕರ್ನಾಟಕ ರಾಜ್ಯದಾಗೂ ಈಗ ಕಾಂಗ್ರೆಸ್ ಮತ್ತು BJP ಈಗ 50-50 ಐತ್ರಿ. 14-14 ನಡೆದೈತಿ. ಇನ್ನು ಬರಬರ್ತಾ ಮತ್ತು ಮೋದಿ ಮತ್ತೊಂದು ಏನಾದರೂ ಗಾಳಿ ಮತ್ತೊಂದು ಬೇರೆ ಬೀಸ್ತು, ಯಾವುದೇ ರೀತಿಯ ರಣತಂತ್ರಗಳನ್ನ ಹೆಣಿತಾರ್ರಿ. ಭಾರತೀಯ ಜನತಾ ಪಕ್ಷದಾಗ ರಣತಂತ್ರ ಹೆಣ್ಯವ್ರು ಭಾಳ ಚಾಣಕ್ಯ ತಂತ್ರದಾರ. ಅವರಲ್ಲಿ ಸೋಷಿಯಲ್ ಮೀಡಿಯಾದವರು ಭಾಳ ಫಾಸ್ಟ್ ಅದಾರ. ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ಸೋಷಿಯಲ್ ಮೀಡಿಯಾ ಎಷ್ಟೊಂದು ಫಾಸ್ಟ್ ಐತಿ ನೋಡ್ರಿ. ಆದ್ರೆ ಈ ಕಾಂಗ್ರೆಸ್ದವ್ರು ಭಾಳ ಸುಂದದಾರ ರೀ. ಇವರಿಗೆ ಸೋಷಿಯಲ್ ಮೀಡಿಯಾಲ ಅಧಿಕಾರ ಶಕ್ತಿ ಅಂದ್ರೆ ಕಾರ್ಯಕರ್ತರನ್ನ ಮರೆತು ಬಿಡ್ತಾರ. ಈಗ ಕಾರ್ಯಕರ್ತರು ನೋಡ್ರಿ, ಈಗ ಬೀದಿ ಪಾಲು ಮಾಡುವಂಥ ಪರಿಸ್ಥಿತಿ ಬಂದೈತಿ. MLAಗಳಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತಾರ. ಆ MLA ಆಗ್ಬೇಕಾದ್ರೆ ಕಾರ್ಯಕರ್ತರ ಕಾರಣರು ಏನು ಆ MLA ಕಾರಣ. ಕಾರ್ಯಕರ್ತ ತನ್ನ ಪರಿಶ್ರಮದಿಂದ ಪ್ರತಿ ಮನೆ ಮನೆಗೆ ತಿರುಗಾಡಿ ಕೈಯೋರಿಯವರ ಕಾಲ ಬಿದ್ದು ಇವತ್ತು ಆ ಸ್ಥಾನ MLAಗೆ ಸ್ಥಾನಮಾನ ಕೊಟ್ಟಿರ್ತಾನೆ. ಆದ್ರೆ ಅದೇ MLA ನನಗೆ ನಿಗಮ ಮಂಡಳಿ ಸಂಪುಟ ದರ್ಜೆ ಸ್ಥಾನಮಾನ ಕೊಡಂತಾನ್ರಿ. ಆವಾಗ ಕಾರ್ಯಕರ್ತ ನಿರಾಶೆ ಆಗ್ತಾನೆ. ಆ ನಿರಾಶೆ ಆದ ತಕ್ಷಣ ಈಗ MLAಗೆ ನಿಗಮ ಮಂಡಳಿ ಕೊಡಬಾರ್ದಂಥೇಳಿ ರಾಹುಲ್ ಗಾಂಧಿ ಇವರೇನು ಪಟ್ಟಿ ತೊಗೊಂಡು ಹೋಗಿದ್ರು ಅದನ್ನು ತಿರಸ್ಕಾರ ಮಾಡಿ ಒಗದಾನ, ಗಂಡು ಕೆಲಸ ಮಾಡ್ಯಾನ ರಾಹುಲ್ ಗಾಂಧಿ. ಈಗ ಕಾರ್ಯಕರ್ತರಿಗೆ ಕೊಡಬೇಕನ್ನೋದು DK Shivakumar ಪಟ್ಟೇನಿತ್ತು, ಅದರಂತೆ ನಡಿಬೇಕು. ಯಾಕಂದ್ರೆ ಸಿದ್ದರಾಮಯ್ಯ ಒಂದು 30 ಶಾಸಕರಿಗೆ ಕೊಡ್ಬೇಕ್ರಿ. 30 ಶಾಸಕರು ಅವ್ರ ಮಾತು ಕೇಳ್ಕೊತ ಹೋಗ್ಬೇಕು. ನಾಳೆ ಮತ್ತು ಇಲ್ಲಿ ಯಾರಾದರೂ ಒಬ್ಬರು ಅಜಿತ್ ಪವಾರ ಇರ್ಲಿಕ್ಕೆ ಶಿಂದೆನಂತವ್ರು ಇಲ್ಲಿಯೂ ಕರ್ನಾಟಕದಾಗ ತಯಾರಾದ್ರಂದ್ರೆ ಆಮೇಲೆ ಆ 30 ಜನರಿಗೆ ಅಜಿತ್ ಪವಾರರೇ ಹತ್ರ ಹೋಗ್ರಿ, ಶಿಂದೆ ಹತ್ರ ಹೋಗ್ರಿ ಅಂಥೇಳಿ ಇದೇ ಸಿದ್ದರಾಮಯ್ಯ ಎಲ್ಲೇರೆ ಮತ್ತು ರಣತಂತ್ರ ಹೆಣದ ಈ ಸರ್ಕಾರಕ್ಕೂ ಆಹುತಿ ಕೊಡುವಂಥ ಪರಿಸ್ಥಿತಿನೂ ನಿರ್ಮಾಣ ಆಕೈತಿ. ಈ ಹಿಂದಕ್ಕೆ ಆಗಿದ್ದು ಘಟನೆಗಳು ನಿಮಗೆಲ್ಲ ಕೂಲಂಕುಷವಾಗಿ ಗೊತ್ತದಾವೆ. ಅದರ ಸಲುವಾಗಿ DK Shivakumar ಮಾತ್ರ ಕಾರ್ಯಕರ್ತ ನಮಗೆ ಇವತ್ತು ಅಧಿಕಾರ ಕೊಟ್ಟಾರ, ಕಾರ್ಯಕರ್ತ ದುಡ್ದಾನ, ಆ ಕಾರ್ಯಕರ್ತ ಇವತ್ತು ಶ್ರಮ ಪಟ್ಟಾನ, ಅವನಿಗೆ ನಾವು ಕೂಲಿ ಕೊಡಬೇಕು ಅನ್ನೋದು DK Shivakumar ವಾದ ಇವತ್ತು ರಾಹುಲ್ ಗಾಂಧಿ ಎತ್ತಿ ಹಿಡ್ದಾರ. ಅದರ ಸಲುವಾಗಿ DK Shivakumar ರಾಜ್ಯಾದ್ಯಂತ ತಿರುಗಾಡಬೇಕು, ಕಾರ್ಯಕರ್ತರನ್ನ ಸಂಘಟನೆ ಮಾಡಬೇಕು. ಉತ್ತರ ಕರ್ನಾಟಕದಾಗ DK Shivakumar ಅಂದರೆ ಯಾರೂ ಗೊತ್ತಾ ಇಲ್ಲ. ಎಷ್ಟೋ ಬಾರಿ ಜನ ಕರಿಯಾಕ ಹೋದ್ರೂ ಸಹಿತ ಉತ್ತರ ಕರ್ನಾಟಕ ಬರೋದಿಲ್ಲ ಅವೆಂಥ ಪುಣ್ಯಾತ್ಮ DK Shivakumar. ಅದರ ಸಲುವಾಗಿ ಕಾರ್ಯಕರ್ತರಿಗೆ ಬೆಲೆ ಕೊಡಬೇಕು. ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಕರ್ತರಿಗೆ ನೋಡ್ರಿ, ನಿಗಮ ಮಂಡಳಿ ಎಷ್ಟೊಂದು ತಾಬಡ್ತೋಡ್ ಸರ್ಕಾರ ಬಂದ ತಕ್ಷಣ ಹಂಚಿಬಿಟ್ರು ಅವರು. ಇವರು ಸರ್ಕಾರ ಬಂದು 7-8 ತಿಂಗಳಾದರೂ ಇನ್ನೂ ಹಂಗೆ ನುಗ್ಸ್ಕೋತ ನಡೆದಾರು. ಇದರಿಂದ ನಿರಾಶೆ ಆಗ್ತೈತಿ. 2024ರಾಗ ಮಾತ್ರ ಭಾರಿ ಬೆಲೆ ತೆತ್ತಬೇಕಾಕೈತಿ. ಮೋದಿ ಮತ್ತೆ ಭಾರತೀಯ ಜನತಾ ಪಕ್ಷದ ಬಾವುಟ ಇದೇ ಲೋಕಸಭೆಯಲ್ಲಿ ಹಾರಿಸ್ತಾರ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಯಾಕಂದ್ರೆ ಜನರ ಸಮೀಕ್ಷೆ ಕೇಳಾಕತ್ತನ್ರಿ, 10 ಜನರನ್ನು ಕೇಳಿದಾಗ 7 ಮಂದಿ BJP ಅನ್ನತ್ತಾರ್ರಿ, 3 ಮಂದಿ ಕಾಂಗ್ರೆಸ್ ಅನ್ನಕತ್ತಾರ. ಹಂಗಾದ್ರೆ BJP ಒಳಗಿಂದ ಒಳಗೆ ಬಲಾಢ್ಯವಾಗಿ ಪಸರ್ಸಾಕತೈತಿ. 2024ರಾಗ ಮತ್ತೊಮ್ಮೆ ಕೊಡೋನು, ದೇಶದ ಸಂರಕ್ಷಣೆ ಆಕೈತಿ, ದೇಶದ ರಕ್ಷಣೆ ಆಕೈತಿ ಅನ್ನೋ ಮನೋಭಾವ ಅವ್ರ ತಲೆಯಾಗ ಮೂಡೈತಿ ಅಂದಮೇಲೆ ಯಾರು ಬದಲು ಮಾಡೋಕ್ಕೆ ಸಾಧ್ಯ ಇಲ್ಲ. ಹಂಗಾದ್ರೆ ಈ ಸುದ್ದಿ ನೋಡಿದ ತಕ್ಷಣ ಭಾರತೀಯ ಜನತಾ ಪಕ್ಷದ ಒಳ್ಳೊಳ್ಳೆಯ ಕಾರ್ಯಕರ್ತರು ನಿಮ್ಮ ಅನಿಸಿಕೆಗಳನ್ನು ನನಗೆ ಹಾಕಿರಿ. ಮತ್ತು DK Shivakumar ಕಾರ್ಯಕರ್ತರಿಗೆ ಬೆಂಬಲ ಕೊಡುವ ಸಲುವಾಗಿ ದೆಹಲಿಯಲ್ಲಿ ಕೂಗು ಎಬ್ಬಿಸಿದ್ದು ಸರಿನೋ ತಪ್ಪೋ ಅನ್ನೋದು ಅದನ್ನು ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಸಿದ್ದರಾಮಯ್ಯ 30 ಮಂದಿ ಶಾಸಕರಿಗೆ ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟು ಅವರನ್ನು ಒಂದು ಗ್ಯಾಂಗ್ ತಯಾರು ಮಾಡುವಂಥ ಕೆಲಸ ಮಾಡಾಕತ್ತಾರ, ಅದು ಸರಿನೋ ತಪ್ಪೋ ಅನ್ನೋದು ಅದನ್ನು ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಕಡಕ ಜವಾರಿ ಕಾಕ ಮೂರೂ ನಿಮ್ಮ ಸಮೀಕ್ಷೆಗಳನ್ನು ನೋಡಿಕೊಂಡು ಅನಿಸಿಕೆಗಳನ್ನು ಕೇಳಿ ಮತ್ತೊಂದು ಎಪಿಸೋಡ್ದೊಂದಿಗೆ ಬರ್ತೀನಿ. ಅಪ್ಪಣೆ ಕೊಡ್ತೀರಿ. ನಂಬರ್ 1 ಚಾನಲ್ ಫಾಲೋ ಮಾಡ್ತಿರಲ್ಲ, ಲೈಕ್ ಮಾಡ್ರಪ್ಪ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಕೋಟ್ಯಾಂತರ ಅಭಿಮಾನಿಗಳಾದ್ರೆ ಸುದ್ದಿ ಹೇಳಕ್ಕೆ ನನಗೆ ಶಕ್ತಿ ಬರ್ತೈತಿ. ಸಟಕ್ಕನ ನಿಮ್ಮ ಮೊಬೈಲ್ಗೆ ಬಂದು ಬಿಡ್ತೈತಿ ಸುದ್ದಿ. ನಮಸ್ಕಾರ.